ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿ ಸುಮ್ಮನಾಗಿದೆ ಯಾಕೆ? ಬಿಗ್ ಬಾಸ್ ಇತಿಹಾಸ.
ಎಸ್, ಇವತ್ತು ಆ್ಯಕ್ಚುಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಹನುಮಂತು ಅವರಿಗೆ ಕ್ಲಾಸ್ ತಗೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದಾರೆ, ಪ್ಲಾನ್ ಮಾಡ್ಕೊಂಡಿದ್ದಾರೆ, ಷಡ್ಯಂತ್ರ ರೂಪಿಸ್ಕೊಂಡಿದ್ದಾರೆ ಅಂತ ಈಗಾಗಲೇ ಗೊತ್ತಾಗಿದೆ. ತುಂಬ ಜನ ಹೇಳ್ಬೋದು, ಷಡ್ಯಂತ್ರ ಏನು ಗುರು, ಕಿಚ್ಚ ಅವರು ಕ್ಲಾಸ್ ತಗೊಳ್ತಾರೆ ಅಲ್ವಾ ಅಂತ. ಕ್ಲಾಸ್ ತಗೊಳ್ತಾರೆ, ಆದರೆ ಇಲ್ಲಿ ಯಾವ ವಿಚಾರಕ್ಕೆ ತೆಗೆದುಕೊಳ್ತಾರೆ ಅಂದರೆ, ಇಲ್ಲಿ ಧನರಾಜು ಅವರಿಗೆ ಅವರು ಆಟ ಆಡಬೇಕಾದ್ರೆ ಆ್ಯಕ್ಚುಲಿ ಮುಂದ್ಗಡೆ ಮಿರರನ್ನು ಯಾಕೆ ಇಟ್ಟಿದ್ರು ಯಾಕೆ ಇಟ್ಟಿದ್ರು ಅದು ಷಡ್ಯಂತ್ರನೇ. ಯಾಕೆಂದರೆ ಧನರಾಜು ಅವರನ್ನ ಮುಂಚಿತವಾಗಿ ಹೊರಗಡೆಗೆ ಕಳಿಸ್ಬೇಕಾಗಿತ್ತು ಅಲ್ವಾ? ಇಲ್ಲಿ ಹೇಗೆ ಕಳಿಸೋದು? ಸುಮ್ಮ ಸುಮ್ಮನೆ ಕಳ್ಸೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಆಟ ನಡೀತಾ ಇದೆ, ಆಟದಲ್ಲಿ ಗೆದ್ದಿದ್ದಾರೆ, ಫಿನಾಲೆಗೆ ಹೋಗಿದ್ದಾರೆ, ಕಳಿಸ್ಬೇಕಲ್ವಾ? ಅದಕ್ಕೆ ಆ್ಯಕ್ಚುಲಿ ಬಿಗ್ ಬಾಸ್ ಈ ಒಂದು ತಂತ್ರವನ್ನು ರೂಪಿಸಿದ್ರು. ಮಿರರನ್ನು ಇಟ್ಬಿಟ್ಟು ಅವನು ತಪ್ಪು ಮಾಡೋದಕ್ಕೆ ಇವರು ಕಾರಣಕರ್ತರಾದರು. ತಪ್ಪು ಮಾಡು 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 ಅಂತ ತಪ್ಪನ್ನು ಮಾಡಿಸಿದ್ರು ಧನರಾಜ್ಗೆ. ಏನು ಅರಿಯದ ಧನರಾಜು ಆ್ಯಕ್ಚುಲಿ ಈ ತಪ್ಪನ್ನು ಮಾಡಿಬಿಟ್ಟ. ಮಿರರ್ ನೋಡಿಕೊಂಡು ಆಟ ಆಡಿ ಗೆದ್ದುಬಿಟ್ಟ. ಅದು ಅವಾಗೊಂದ್ಸರಿ ಇವಾಗೊಂದ್ಸರಿ ನೋಡಿಕೊಂಡು ಆಟವನ್ನು ಆಡಿ ಗೆದ್ದುಬಿಟ್ಟ. ಈ ತಪ್ಪನ್ನು ಇಟ್ಕೊಂಡಂತ ಬಿಗ್ ಬಾಸು ಆ್ಯಕ್ಚುಲಿ ಹಿಂದೆ ಎಲ್ಲ ಈ ಭವ್ಯಗೌಡ ತ್ರಿವಿಕ್ರಮ್ ತಪ್ಪು ಮಾಡಿದಾಗ ಅಲ್ಲಿ ಅಲ್ಲೇ ಶಿಕ್ಷೆ ಕೊಟ್ಟಿದ್ರು, ಆಟನ ಮತ್ತೆ ಬದಲಿ ಆಡಿಸಿದ್ರು. ಆದರೆ ಇಲ್ಲಿ ಆ ರೀತಿ ಮಾಡಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಡೈರೆಕ್ಟಾಗಿ ಆಟನ ಕ್ಯಾನ್ಸಲ್ ಮಾಡ್ತಾರೆ, ಮತ್ತೆ ಎಲಿಮಿನೇಷನ್ಗೆ ಹೋಗ್ತಾರೆ, ಮತ್ತೆ ಧನರಾಜು ಎಲಿಮಿನೇಷನ್ ಎಲಿಮಿನೇಟೆಡ್ ಆಗ್ತಾರೆ. ಎಲಿಮಿನೇಟೆಡ್ ಆದ ಮೇಲೆ ಆ್ಯಕ್ಚುಲಿ ಇವಾಗಲೇ ಆಟ ಇರ್ತಕ್ಕಂಥದ್ದು. ಈ ವಾರ ಆ್ಯಕ್ಚುಲಿ double elimination ಇರೋದ್ರಿಂದ ಇಬ್ಬರು ಹೊರಗಡೆ ಹೋಗ್ತಾರೆ, ಅದರಲ್ಲಿ ಧನರಾಜ್ ಅವರು ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇದರ ಬಗ್ಗೆ ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಳ್ತಾರೆ. ಹನುಮಂತನಿಗೆ ಸ್ಪೆಷಲ್ ಆಗಿ ಕ್ಲಾಸ್ ತೆಗೆದುಕೊಳ್ತಾರೆ. ಯಾಕಪ್ಪ ಧನರಾಜು ಆಟ ಆಡೋವಾಗ ನೀನು ಎಲ್ಲಿ ಹೋಗಿದ್ದೆ? ಮೂರು ಜನ ನೋಡ್ಕೊಳಕ್ಕಾಗಲ್ವ ನಿನ್ನ ಕೈಲಿ? ಧನರಾಜು ತಪ್ಪು ಮಾಡಿದ್ರು ನೋಡಿದ್ರು ನೋಡ್ದ ಹಾಗೆ ಇದ್ಬಿಟ್ಟಿದ್ದ ನೀನು ಅಂತೆಲ್ಲ ಕ್ಲಾಸ್ ತಗೊಳ್ತಾರೆ ಹನುಮಂತುಗೆ. ಆದರೆ ಹನುಮಂತು ಮಾತ್ರ ಇಲ್ಲ ಸರ್, ನಾನು ನೋಡಿಲ್ಲ ಸರ್, ಹಾಗೆ ಹೇಗೆ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಇದಕ್ಕೆ ಏನಾದರೂ ಶಿಕ್ಷೆಯನ್ನು ಕೂಡ ಹನುಮಂತುಗೆ ಕೊಡ್ಬೋದು. ಅವನನ್ನು ಒಂದು ಡಿಮೋಟಿವ್ ಮಾಡಿ ಏನಾದರೂ ಕುತಂತ್ರಗಳನ್ನು ಮಾಡಿ ಬಿಗ್ ಬಾಸಿಂದ ಹೊರಗಡೆ ಹಾಕೋಕ್ಕೂ ಕೂಡ ಒಂದು ತಂತ್ರವನ್ನು ಕೂಡ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಯಾಕೆಂತಂದರೆ ಬಿಗ್ ಬಾಸ್ ಅವರು ಕೆಲವರನ್ನು ಗೆಲ್ಲಿಸೋಕೆ ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಧನರಾಜ್ ಗೆದ್ದುಬಿಡ್ತಾನೆ, ಪಿನಾಲೆಗೆ ಹೋಗ್ಬಿಡ್ತಾನೆ, ಅಥವಾ Hanumanta ಪಿನಾಲೆಗೆ ಹೋಗ್ಬಿಡ್ತಾನೆ ಅಂದ್ರೆ ಬಿಟ್ಬಿಡ್ತಾರ? ಈ ರೀತಿಯಾದ ಟಾಕು ಟ್ರೋಲ್ಸ್ಗಳು ಎಲ್ಲವೂ ಕೂಡ ಹೊರಗಡೆ ನಡೀತಾ ಇದೆ. ನೋಡೋಣ ಮುಂದೇನಾಗುತ್ತೆ. ಆ್ಯಕ್ಚುಲಿ ನಿಮಗೆ ಇದ್ರ ಬಗ್ಗೆ ಈಗಾಗಲೇ ಸೆನ್ಸ್ಗೆ ಬಂದಿದೆ, ಮುಂದೆ ಏನು ಮಾಡ್ತಾರೆ ಇವರು, ಏನಾಗ್ಬೋದು ಅಂತ ಕಮೆಂಟ್ ಮಾಡಿ.